ಮನದಲ್ಲಿ ಸ್ಮರಿಸಿ, ಶ್ರೀಮಠದ ಕರ್ತೃಗದ್ದುಗೆಗಳಿಗೆ ವಂದಿಸಿ, ಶಕ್ತಿಮಾತೆ ಗುಳ್ಳಮ್ಮ ದೇವಿಗೆ ನಮಿಸಿ, ಪಟ್ಟಾಧಿಕಾರ ಧರ್ಮಸಭೆಯ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯದಲ್ಲಿ ವಿರಾಜಮಾನರಾಗಿ ರಾರಾಜಿಸುತ್ತಿರುವಂತಹ ಶ್ರೀ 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 ಸಾವಿರದ ಎಂಟು ಜಗದ್ಗುರು ವಿದ್ಯಾವಾಚಸ್ಪತಿ ಡಾಕ್ಟರ್ ಚಂದ್ರಶೇಖರ ಶಿವಾಚಾರ್ಯ ಭಗವತ್ಪಾದರ ಪಾದಂಗಳಿಗೆ ಶಿರಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸಿ,
ಯಾವ ಅಡ್ಡ ಬರ್ತಾನ? ಅಭಿಷೇಕ್, ಸ್ವಲ್ಪ ಸೈಡ್ ಬರುತ್ತೆ, ಕೈ ಬರುತ್ತೆ ಸ್ವಲ್ಪ ಹಿಂದೆ.
ಅಧ್ಯಕ್ಷತೆಯನ್ನ ವಹಿಸಿರುವಂತಹ ಷಡಸ್ಥಲ ಬ್ರಹ್ಮ ಡಾಕ್ಟರ್ ಒಡೆಯರ್ ಚನ್ನಮಲ್ಲಿಕಾರ್ಜುನ ಶಿವಾಚಾರ್ಯ ಮಹಾಸ್ವಾಮಿಗಳ ಪಾದ ಕಮಲಗಳಿಗೆ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸಿ, ನೇತೃತ್ವವನ್ನು ವಹಿಸಿರುವಂತಹ ಶ್ರೀ ಸದ್ಗುರು ಶಿವಕುಮಾರ ಹಾಲಸ್ವಾಮಿಗಳವರ ಪಾದಕಮಲಗಳಿಗೆ ನಮಿಸಿ, ಇಲ್ಲಿ ವೇದಿಕೆಯ ಮೇಲೆ ನೆರೆದಿರುವಂತಹ ಗಣ್ಯಮಾನ್ಯರೇ, ವೇದಿಕೆಯ ಮುಂಭಾಗದಲ್ಲಿ ಇರುವಂತಹ ಪಟ್ಟಾಧಿಕಾರ ಕಾರ್ಯಕ್ರಮದ ಪೌರೋಹಿತ್ಯವನ್ನು ನಡೆಸಿಕೊಟ್ಟಂತಹ ಶಿವಲಿಂಗಯ್ಯ ಶಾಸ್ತ್ರಿಗಳು ಹಾಗೂ ಪೌರೋಹಿತ್ಯ ವರ್ಗದವರೇ, ವೇದಿಕೆಯ ಮೇಲೆ ಇರುವಂತಹ ಗಣ್ಯಮಾನ್ಯರೇ, ಯಾವ ಋಣವನ್ನಾದರೂ ತೀರಿಸಬಹುದು, ತಾಯಿಯ ಋಣವನ್ನ ತೀರಿಸ್ಲಿಕ್ಕೆ ಆಗೋದಿಲ್ಲ.
ಸಾಕ್ ಸಾಕ್ ಸಾಕ್. ಕ್ಯಾಮ್ರಾ ಬರಲ್ವಾ?
ಅಂತಹ ತಾಯಿಯನ್ನ ಇವತ್ತು ಈ ವೇದಿಕೆಯ ಮೇಲೆ ನಾನು ನೆನೆಸ್ಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ಅದೇ ರೀತಿಯಾಗಿ ವೇದಿಕೆಯ ಮುಂಭಾಗದಲ್ಲಿರುವಂತಹ ಪತ್ರಿಕಾ ಮಾಧ್ಯಮ, ಛಾಯಾ ಪತ್ರಿಕಾ ಮಾಧ್ಯಮದವರೇ, ಛಾಯಾಗ್ರಾಹಕರೇ, ಶ್ರೀಮಠದ ಸೇವಾ ಸಮಿತಿಯವರೇ, ಗೋವಿನ ಕೋವಿಯ ಗ್ರಾಮಸ್ಥರೇ, ಶ್ರೀಮಠದ ಭಕ್ತರಿಂದ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರೇ, ತಾಯಂದಿರೇ, ರಾಂಪುರದ ವಿಶ್ವೇಶ್ವರ ಅಜ್ಜರು ಒಂದು ಮಾತನ್ನ ಹೇಳ್ತಾರೆ. ಆ ಮಾತು ನೂರಕ್ಕೆ ನೂರು ಸತ್ಯ ಅಂತ ಇವತ್ತು ಸಾಕ್ಷರಭೂತವಾಗಿ ನಾವು ಕಾಣಬಹುದಾಗ್ತದೆ. ಯಾವ ರೀತಿ ಅಂತಂದ್ರೆ, ಅವರು ಒಂದು ಪ್ರವಚನದಲ್ಲಿ ಹೇಳ್ತಾರೆ, ಯಾವ ಮಠದ ಸ್ವಾಮಿಗಳಿಗೆ ಯಾವ ಬಂಧು ಮಿತ್ರರು, ಅಣ್ಣ ತಮ್ಮಂದಿರು ಮತ್ತು ಯಾರೂ ಸಹಿತ ಪ್ರಸಾದ, ಅನ್ನ ಮತ್ತು ಯಾವುದೇ ಒತ್ತು ಮೆರೆಸುವಂತಹ ಕೆಲಸವನ್ನ ಯಾರೂ ಮಾಡೋದಿಲ್ಲ. ಅದನ್ನು ಮಾಡೋದು ಭಕ್ತರು ಮಾತ್ರ, ಆ ಮಠದ ಭಕ್ತರು ಮಾತ್ರ ಅನ್ನೋದನ್ನ ಹೇಳ್ತಾರೆ. ಅದು ಇವತ್ತು ಸಾಕ್ಷಿಭೂತವಾಗಿ ನಾವು ಕಾಣ್ಬೋದಾಗ್ತದೆ. ಅದೇ ರೀತಿಯಾಗಿ ಹೊಟ್ಯಾಪುರದ ಶ್ರೀಗಳು, ಲಿಂಗೈಕ್ಯ ಹೊಟ್ಯಾಪುರದ ಶ್ರೀಗಳು ಒಂದು ಮಾತನ್ನ ಹೇಳ್ತಾರೆ. ಅವ್ರನ್ನ ಆಶೀರ್ವಾದವನ್ನ ತಗೊಳ್ಳುವಂತ ಸಂದರ್ಭದಲ್ಲಿ ಅವರು ಒಂದು ಮಾತನ್ನ ಹೇಳಿದ್ರು ನನಗೆ, ಯಾವುದೇ ಅಧಿಕಾರವನ್ನ ಕೊಡುವಂತ ಸಂದರ್ಭದಲ್ಲಿ ಅಥವಾ ಯಾವುದೇ ಜವಾಬ್ದಾರಿಯನ್ನ ವಹಿಸಿಕೊಳ್ಳುವಂತಹ ಸಂದರ್ಭದಲ್ಲಿ ನಾವು ಆ ಎಂತವರಿಗೆ ಕೊಡ್ಬೇಕಪ್ಪ ಅಂತಂದ್ರೆ ಕಿವಿ ಕೇಳಲಾರ್ದವ್ರಿಗೆ ಕೊಡ್ಬೇಕಂತೆ. ಯಾಕಪ್ಪ ಅಂತಂದ್ರೆ ಅಂತವ್ರಿಗೆ ಜವಾಬ್ದಾರಿಯನ್ನು ಕೊಟ್ಟಾಗ ಆ ಜವಾಬ್ದಾರಿ ಹೆಂಗ್ ನಡೆಸ್ಕೊಂಡು ಹೋಗ್ತಿರ್ತದಂದ್ರ ಆ ಜವಾಬ್ದಾರಿಯನ್ನು ಇಟ್ಕೊಂಡು ನಡೆಸ್ಕೊಂಡು ಹೋಗ್ತಿರ್ತಾರ ಅವರು. ಅವ್ರಿಗೆ ಅನುಭವದ ಅನ್ನೋರು ಬಹಳ ಜನ ಇರ್ತಾರ. ಅವ್ರು ಒಳ್ಳೆ ಕಾರ್ಯ ಮಾಡ್ತಿದ್ರು ಸಹಿತ ಅವ್ರನ್ನ ಕೆಟ್ಟ ದಾರಿಗೆ ಎಳಿಲಿಕ್ಕೆ ಪ್ರಯತ್ನ ಪಡುವಂತವ್ರು ಬಹಳಷ್ಟು ಮಂದಿ ಇರ್ತಾರ. ಅಂತವ್ರನ್ನ ತಲೆ ಕೆಡಿಸ್ಕೊಂಬಾರ್ದು. ಆದ್ರ ಅವರು ಕಿವಿನೇ ಕೇಳಲಾರ್ದ ಅವ್ರ ಹೆಂಗ್ ತಲೆ ಕೆಡಿಸ್ಕೊಳಕ್ ಸಾಧ್ಯ? ಒಳ್ಳೆ ಕಾರ್ಯಗಳನ್ನ ಮಾಡ್ತಾ ಇರ್ತಾರ. ಅಂತದ್ ಅಂತ ವಿಚಾರದಲ್ಲಿ ಯಾಕಪ್ಪ ಈ ಮಾತನ್ನ ನಾನು ನೆನೆಸ್ಕೊಂತಾ ಇದ್ದೀನಿ ಈ ಸಂದರ್ಭದಲ್ಲಿ ಅಂದ್ರೆ, ನಮ್ಮ ಸೇವಾ ಸಮಿತಿ ರಚನೆಯಾಗಿ ಸುಮಾರು ಹದಿನಾಲ್ಕರಿಂದ ಹದಿನೈದು ವರ್ಷಗಳಾಯ್ತು. ಈ ಹದಿನೈದು ವರ್ಷಗಳ ಕಾಲ ತಮಗೆಲ್ಲರಿಗೂ ಗೊತ್ತಿದೆ, ಈ ಊರಿನ ಗ್ರಾಮಸ್ಥರಿಗೂ ಗೊತ್ತಿದೆ, ಸುತ್ತಮುತ್ತಲ ಭಕ್ತಾದಿಗಳಿಗೂ ಗೊತ್ತಿದೆ. ಜವಾಬ್ದಾರಿಯನ್ನ ವಹಿಸ್ಕೊಂಡು ನಡೆಸಿಕೊಂಡು ಬಂದಂತವ್ರು ಯಾರಪ್ಪ ಅಂತಂದ್ರೆ ಹಾಲಸ್ವಾಮಿ ಸೇವಾ ಸಮಿತಿಯವರು. ಅದರಲ್ಲಿ ಮುಖ್ಯವಾಗಿ ಇವತ್ತು ನಾನು ನೆನೆಸ್ಕೋಬೇಕಾಗ್ತಂಥದ್ದು ಅಂದ್ರೆ ಶಿವಮೂರ್ತಣ್ಣನವ್ರನ್ನ ನಾನು ಇವತ್ತು ಈ ಸಂದರ್ಭದಲ್ಲಿ ನಾನು ನೆನೆಸ್ಕೋಬೇಕು. ಯಾಕೆ ಅಂದ್ರೆ ಯಾವ ಸಂದರ್ಭದಲ್ಲೂ ಸಹಿತ ನನ್ನನ್ನ ಕೈ ಬಿಟ್ಟು ಬಿಟ್ಟಿರ್ತಕ್ಕಂಥ ವ್ಯಕ್ತಿ ಅಲ್ಲ ಆತ. ಎಂತಹ ಕಷ್ಟ ಕಾರ್ಪಣ್ಯಗಳಲ್ಲೂ ಸಹಿತ ನನ್ನನ್ನ ಯಾವುದೇ ವ್ಯಕ್ತಿ ಆ ನಗ್ತಾ ನಗ್ತಾ ಹೇಳಿದ್ರೆ ಹಾಳಾಗ್ಲಿಕ್ಕಂತೆ, ಬೈತಾ ಬೈತಾ ಹೇಳಿದ್ರೆ ಅಥವಾ ಸಿಟ್ಟು ಮಾಡ್ಕೊಂಡು ಹೇಳಿದ್ರೆ ಆತ ಉದ್ಧಾರ ಆಗ್ತಾನೆ ಅನ್ನೋ ಮಾತನ್ನ ನಾವೆಲ್ಲರ ಹತ್ರನೂ ಕೇಳ್ಪಡ್ತೀವಿ. ಆದ್ರೆ ಶಿವಮೂರ್ತಣ್ಣವರು ಯಾವತ್ತು ನನಗೆ ಬೈತಾನೆ ಹೇಳಿದಾರೆ. ಆದ್ರೆ ನಾನು ಅದನ್ನ ಮುಂಚೆ ಯೋಚನೆ ಮಾಡಿದಾಗ ನನಗೆ ಯಾವ ರೀತಿಯಾಗಿ ಅನಿಸ್ತಿತ್ತು ಅಂದ್ರೆ, ಯಾಕಪ್ಪ ಇವರು ಈ ರೀತಿಯಾಗಿ ಮಾತಾಡ್ತಾರೆ ಅನಿಸ್ತಿತ್ತು. ಬಟ್ ಆದ್ರೆ ಈ ಈ ವಿಚಾರದಲ್ಲಿ ನಾನು ಈ ಸ್ಥಾನದಲ್ಲಿದ್ದಾಗ ನನಗೆ ಯೋಚನೆ ಆಗ್ತದೆ, ಇಲ್ಲ ಇವತ್ತು ಆ ಒಂದು ಸಂದರ್ಭದಲ್ಲಿ ಅವರು ಆ ತರ ಮಾತಾಡಿದ್ದು ಈ ಸ್ಥಾನಕ್ಕೆ ನನ್ನ ಕೊಂಡೊಯ್ದಿದೆ ಅನ್ನೋದನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇದೇ ರೀತಿಯಾಗಿ ನನ್ನ ಹಾಲಸ್ವಾಮಿ ಸೇವಾ ಸಮಿತಿ ನನ್ನ ಸಮಿತಿ ಅನ್ನೋದಕ್ಕೆ ನನಗೆ ಹೆಮ್ಮೆ ಆಗ್ತದೆ. ಆದ್ರೆ ಒಂದು ಕಳಕಳಿಯ ಪ್ರಾರ್ಥನೆ ಏನಪ್ಪಾ ಅಂತಂದ್ರೆ, ಈ ಸಂದರ್ಭದಲ್ಲಿ ಈ ವೇದಿಕೆ ಮೇಲೆ ನನ್ನ ಕಳಕಳಿಯ ಪ್ರಾರ್ಥನೆ ಏನು ಅಂದ್ರೆ, ಯಾವುದೇ ಮಠಮಾನ್ಯಗಳು, ಅದರಲ್ಲಿಯೂ ಈ ಮಠ ಶ್ರೀ ಹಾಲಸ್ವಾಮಿ ಸೇವಾ ಸಮಿತಿ ಅಥವಾ ಶ್ರೀ ಹಾಲಸ್ವಾಮಿ ಬೃಹನ್ಮಠ ಗೋವಿಂದಕೋ, ಇದು ಯಾವುದೇ ರಾಜಕಾರಣಕ್ಕೂ ಸಂಬಂಧಪಟ್ಟಿದ್ದಲ್ಲ, ಯಾವುದೇ ರಾಜಕಾರಣವಾಗಿ ನಾವು ನಡೆಸೋದಿಲ್ಲ. ನಿನ್ನೆ ಆದಂತಹ ಅಚಾನಕ್ ಅನಿವಾರ್ಯ ಕಾರಣದಿಂದ ನಾನು ಬಹಳ ನೋವನ್ನ ವ್ಯಥೆಯನ್ನ ಪಟ್ಟಿದ್ದೇನೆ. ದಯಮಾಡಿ ಯಾವುದೇ ಸಂದರ್ಭದಲ್ಲೂ ಅಂತ ಕಷ್ಟಗಳು ಬರಬಾರ್ದು. ಈ ಸಂದರ್ಭದಲ್ಲಿ ಈ ವಿಚಾರ ಎಲ್ಲರಿಗೂ ತಿಳಿದಿದೆ ಅಂತ ನಾನು ತಿಳ್ಕೊಂಡಿದ್ದೇನೆ. ಯಾವುದೇ ಕಾರಣಕ್ಕೂ ನಾನು ಯಾವುದೇ ರಾಜಕಾರಣಕ್ಕೆ ಒಳಪಟ್ಟಿಲ್ಲ. ನಾನು ಯಾವತ್ತೇ ಯಾರಿಗೆ ಹೇಳೋದಾದ್ರೂ ಒಂದೇ ವಿಚಾರ, ನಾನು ನನ್ನ ಮಠವನ್ನು ನಡೆಸೋದಾದ್ರೆ ಭಕ್ತರಿಂದ ಮಾತ್ರ, ಬೇರೆ ಹೊರತಾಗಿ ಯಾವ ರಾಜಕಾರಣಗಳನ್ನು ನಾನು ನಡೆಸೋದಿಲ್ಲ. ಕಾರಣ ಏನಪ್ಪಾ ಅಂತಂದ್ರೆ, ನಾನು ಭಕ್ತರ ಜೊತೆಯಲ್ಲಿ ಇರ್ಬೇಕೆ ಹೊರತು ನಾನು ಭಕ್ತರಿಂದ ದೂರ ಇರ್ಲಿಕ್ಕೆ ಇಷ್ಟಪಡೋದಿಲ್ಲ. ಈ ವಿಚಾರವನ್ನ ಹೇಳ್ತಾ ನನಗೆ ಒಂದು ಕೋರಿಕೆ ಇದೆ, ಆ ಆಸೆ ಮತ್ತು ಸನ್ನಿಧಿಯವರ ಪಾದಕ್ಕೆ ನಾನು ಅರ್ಪಣೆಯನ್ನ ಮಾಡ್ಲಿಕ್ಕೆ ಇಷ್ಟಪಡ್ತೇನೆ. ನಾನು ದಯಮಾಡಿ ನನಗೆ ಒಂದು ಕೋರಿಕೆ ಏನಪ್ಪಾ ಅಂತಂದ್ರೆ, ನನಗೆ ದಯಮಾಡಿ ಸನ್ಯಾಸತ್ವ ಸ್ವೀಕಾರವನ್ನು ಕೊಡಿ ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ತಾ ಇದ್ದೇನೆ.
ದಯಮಾಡಿ ನನಗೆ ಸನ್ಯಾಸತ್ವ ಸ್ವೀಕಾರವನ್ನು ಮಾಡಲಿಕ್ಕೆ ಅನುಮತಿ ಮಾಡಿಕೊಡು ಅಂತ ನಾನು ಕೇಳ್ತಾ ಇದ್ದೇನೆ. ಇಷ್ಟು ಮಾತನ್ನ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಮಹಾಸನ್ನಿಧಿಯವರ ಪಾದಕಮಲಗಳಿಗೆ ನಮಸ್ಕಾರವನ್ನು ತಿಳಿಸ್ತಾ ನನ್ನ ಮಾತಿಗೆ ವಿರಾಮವನ್ನು ನೀಡ್ತಾ ಇದ್ದೇನೆ. ಶುಭಂ ಭವಯ.